ಯಾಮಿನಿ, ಹೋಯ್, ನಾ ಸ್ವಲ್ಪ ಹೊರಗೆ ಬರ್ತೀನಿ.
ಹಾಂ ಅರೆ ಹಾಂ ಹೋಗ್ಬರ್ರಿ.
ನಾ ಹೊರಗೆ ಬರ್ತೀನಿ ಸ್ವಲ್ಪ. ಇಲ್ಲೇ ಮನ್ಯಾಗ್ರ?
ಹಾಂ ಆಯ್ತಾಯ್ತು, ಇಲ್ಲಿ ಹೋಗ್ರಿ.
ಎಲ್ಲಿಗೆ ಹೋಗ್ಬೇಡ.
ಟೀಚರ್ ಬಂದಾರಿಲ್ಪ.
ಏ ಬಂದಿರ್ತಾರ ತೋರ ನೀನು. ಆದ್ರೂ ಇಲ್ಲ, ಟೀಚರ್ ಬರೋದಕ್ಕಿಂತ ಮುಂಚೆ ಹೋಗ್ಬೇಕು ನಾವು.
ಟೀಚರ್ ಗಂಡ ಭಾಳ ಬರಿಕದನ, ಮೊನ್ನೆ ಅಮಾಸಿಗೆ ಎತ್ತು ಇದು ಮಾಡ್ಬಿಟ್ನಪ್ಪ.
ಹ್ಞೂ ನೀನು. ಹ್ಞೂ
ಕ್ಲಾಸ್ನ್ಯಾಗ ಸುಮ್ಮ ಇರ್ಬೇಕಪ್ಪ.
ಹ್ಞೂ.
ಏ ಯಾಕುಲೆ ನಮ್ಮ ಹುಡುಗಿ ಮಂದಿ ಮತ್ತೆ ತಿರ್ಗಾಡತ್ತಿತ್ತಲ್ಲ?
ಇಲ್ಲ ಅಣ್ಣ, ಯಾರು ಹೇಳಿದ್ರು ಯಪ್ಪ, ಯಾರು ಹೇಳಿದ್ರು ಅಣ್ಣ?
ಹಾ ಹಾ ಅಡ್ಡಾಡ್ತೀನಿ ನಿನ್ನೆ ನಿನ್ನೆ ಅಡ್ಡಾಡ್ತಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಯಪ್ಪ ಯಪ್ಪ,
ಏ ಯಾಕೆ ಕೊಡಕತ್ತಿರ್ಲ ಅವಂಗ?
ಹಾ
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಯಾಕೆ ಕೊಡಕತ್ತೀರ ಅವಂಗ?
ಏ ಅದ್ನ ಕೇಳ್ತೀನಿ ನಡಿಲ.
ಏ ನೀ ಏನ್ ಕೇಳ್ತಿಲ್ಲ, ಹೋಗ ಅಡಿಸಿ ಮಗನೇ ಒಯ್ದು ಹೋರೆ.
ನೋಡಪ್ಪ.
ಏ ಹೋಗಲೇ ನೀನು ಅಣಪಣ ಅಡಿಸಿ ಮಕ್ಕಳೇ ಒಯ್ದು ಇನ್ನೊಮ್ಮೆ ಕಂಡೆ ನೋಡಿ.
ತಗೋತೇವಣ್ಣ, ತಗೋ. ನಡಿ ನಡಿ. ನಾವ್ ಹೋಗಂಬಾ. ನೋಡ್ ನನ್ ಮತ್ತೆ.
ಏ ಆದ್ರೂ ಅವ್ರು ಭಾಳ ಡೇಂಜರ್ ಇದ್ರಪ್ಪ ಅವ್ರಿಬ್ರು.
ಬಲ್ಲೆ ಹೊಡೆದ್ರಪ್ಪ ಅವಂಗ.
ಹ್ಞೂ ಹ್ಞೂ ಆ ಡೂಮು ಬಿ ಹ್ಯಾಂಗ ಹೊಡ್ದಾನ?
ಆಮಾಶಿ ಬೇಪನ್ ಹೊಡೆದ ಅವಂಗ.
ಹ್ಞೂ ಈಗ ಬಂದ.
ಏನತ್ತ ಬಂದ?
ಏ ಅವ್ರ ಅಂತ ಬರೀ ನಿನಗೆ ಯಾಕೆ ಹೊಡೆದ್ರಲ್ಲೇ?
ಅವ್ರ ಹುಡುಗಿ ಮನೆ ಕಡೆ ಅಡ್ಡಾಡತ್ತಿದ್ ನಾವು ಮರ ಅದಕ್ಕೆ.
ಏನು ಹುಚ್ಚದ ಅಲ್ಲೇ, ಚಲೋ ಹೊಡೆದಾರ ನಿನಗೆ. ಅವ್ರ ಹುಡುಗಿ ಮನೆ ಕಡೆ ಯಾಕೆ ಅಡ್ಡಾಡತ್ತೀನಿ? ಬಾ ಬಾ ಶಾಣೆದಿ.
ಈ ಎಲ್ಲಿ ಕರ್ಕೊಂಡ್ ಹೊಂಟಿ ನನ್ನ?
ಟೀಚರ್ ಮಾರಿ ನೋಡಕ್ ಒಲೆ ಸುಮ್ ಬಾ, ಒಂದ್ಸಲ ನೋಡ್ಕೊಂಡ್ ಬರಮ್ಮ.
ಏ ಹೋಗುಂಬಾಲಿ ಟ್ಯೂಷನ್ಕ.
ಏ ಸುಮ್ ಕೂಡ್ಲೆ, ನೀ ಹೊಸದಾಗ ಬಂದಿ, ನೀನ್ ಏನು ಗೊತ್ತಿಲ್ಲ. ಟೀಚರ್ ಯಾವ ಬರ್ತಾರ ನನಗೆಲ್ಲ ಗೊತ್ತದ.
ಅವ್ರು ಯಾವಾಗಾರ ಬರಲ್ಲ, ಹೋಗುಂಬಾಲಿ.
ಏ ಸುಮ್ ಕೂಡ್ಲೆ, ಮತ್ತ ಆಕಿನ ಗಂಡ ಭಾಳ ಟೀಕ್ ಅದಾನ.
ಹಾ
ಸುಮ್ಮ ಸುಮ್ ನೋಡ್ಕೊಂಡ್ ಹೋಗಿ ಬಂದ್ ಬಿಡಮ್ಮ. ಮೊನ್ನೆ ನಮ್ಗೆ ಹೊಡೆದನವ.
ಜಲ್ದಿ ಬಾ ಮತ್ತ, ನಾನು ಹೊಡೆದಿದ್ದಾನ.
ಬಾ. ಏ ಬಾ, ಬಡ ಬಡ ಬಾ.
ಇದನ್ನ ಟೀಚರ್ ಮನಿ?
ಹ್ಞೂ ಇದೆ ಟೀಚರಿ ಟೀಚರಿ ಬರ್ರಿ.
ಓ
ಇನ್ನೂ ರೆಡಿ ಆಗಿಲ್ರಿ?
ಇಲ್ಲಪ್ಪ, ಅದ ನೀರು ಇಟ್ಟಿದ್ದೆ, ಆತು ರೆಡಿ ಆಕೇನಿ.
ಹಾಂ ರೀ.
ಯಾರ್ಯವ
ಇವ ಹೊಸ ಸ್ಟೂಡೆಂಟ್ ರೀ.
ಹೊಸ್ತಾ ಬರ್ತಾರ ಟ್ಯೂಷನ್ಗೆ ಬರ್ತಿಲ್ಲ?
ಹಾಂ ರೀ.
ಹಾಂ ರೀ.
ಹೇಳಿದ್ದೆಲ್ಲ ಚಂದ ಕಲಿಬೇಕು ನೋಡಿ ಮತ್ತೆ.
ಹಾಂ ರೀ.
ಹಾಂ, ಏನದು ಬ್ಯಾಗ್ ಎರಡು ದೊಡ್ಡ ತಂದಿಲ್ಲ?
ಇದು ಊಟ ಕಟ್ಕೊಟ್ಟಾಡ್ರಿ ನಮ್ಮವ್ವ.
ಊಟ ಅಲ್ಲ, ಸಾಲ್ಯಾಗ ಉಂಡಿಲ್ಲ?
ಹಾಂ ಉಣ್ಣೇನ್ರಿ.
ಮತ್ತೆ ಹೊಟ್ಟೆ ಆಗೈತೆ ನಿಂಗೆ?
ಹಸಿತೈತಲ್ರಿ ಆಗಾಗ್ರಿ.
ಆಯ್ತಾ, ಕರ್ಕೊಂಡು.
ಆಯ್ತು ರೀ ಮೇಡಮ್, ಜಲ್ದಿ ಬರ್ರಿ ಮೇಡಮ್.
ಹಾಂ ಆಯ್ತು ನಡಿಪ, ಬಂದೆ.
ಹಾಂ ರೀ.
ಏ ಬಡ ಬಡ ಬರ್ಲಿ, ಟೀಚರ್ ಹೊಡಿತಾರ.
ಏ ನನ್ ಮೊನ್ನೆ ಹತ್ತು ರೂಪಾಯಿ ಕೊಡಕ ನೋಡಿ, ನೀನು ಹೊಡೆದ ಬಿಡ್ತೀನಿ ನಾ.
ಆಯ್ತು ಕೊಡ್ತೀನಿ.
ಹಾ, ಟೀಚರ್ ಮುಂದೆ ಹೊಡೆದ ಬಿಡ್ತೀನಿ ನಾ.
ಆಯ್ತು ಆಯ್ತು ಕೊಡ್ತೀನಿ.
ಟೀಚರ್ ಮುಂದೆ ಟೀಚರ್ ಮುಂದೆ ಹಾಕ್ನಿ.
ಏ ಹೋಗಲ್ಲ ಹೇಳ, ನಾ ಕೊಡ್ತೀನಿ ಇಲ್ಲಿ.
ಟೀಚರ್ ಬರ್ಲಿ ಹೇಳ್ತೀನಿ.
ಯಪ್ಪ ಸಾಲಿ ಬರೋಣ ಸಂಡಾಸೆ ಬತ್ತಲ್ಲ ಮರೆ. ಲೇ ದೋಸ್ತ ಜರ ಸಂಡಾಸ್ಕೊಬ್ರಂಬ.
ಏನು ಯಾವಾಗ ಯಾವಾಗ ಬಾ ಅವರ ಯಾವಾಗ
ಏ ಬಾರೋ ಜರ ಅರ್ಜೆಂಟ್ ಬಂದ ಬಾರೋ ದೋಸ್ತ. ನೀರ ಬಾ ಸಂಡಾಸ್ಕೊಬ್ರಂಬ
ನನಗ ನನಗ ಹತ್ತಿ ಹೋಗಲ್ಲ.
ಬಾರೋ.
ಯಾಕೆ ಬರ್ಲಿಲ್ಲ, ಹೋಗ್ ಕಡೆ.
ನಿಂದ್ರ ಮಗನ ಸಂಡಾಸ್ಕೊಂತ ಬಂದ್ ಮಾಡ್ತೀನಿ ನನಗೆ.
ಬರ್ಲಿ ಪಟ ಪಟ ಬಾ.
ನಡಿ.
ಏ ಎಲ್ಲಿ ಹೊಂಟಿಲೇ?
ಸಂಡಾಸ್ಕೊಂಟಿ ಜರ ಒತ್ತರಿಸ್ ಬಂದ.
ಹಡ್ಸಿ ಮಗನೇ, ಲೇಟ್ ಆಗಿ ಬಂದ್ರು ಸಂಡಸ್ ಕೂತು ಬರ್ಬೇಕು.
ಆಯ್ತಾಯ್ತು ನಾನು ಇನ್ನೊಮ್ಮೆ ಹಂಗೆ ಮಾಡ್ತೀನಪ್ಪ.
ಕ್ಯಾಂಟೀನ್ಯಾಗ ಅದು ಎತ್ಕೊಂಡಿದ್ದೀನಿ.
ಹೋಗ್ಲೆ ಹಡ್ಸಿ ಮಗ. ಕಡ್ಲಿ ಗಿಡ್ಲಿ ತಿತ್ತಾರ ಹಡ್ಸಿ ಮಕ್ಕಳು, ಗಬ್ಬು ನಾರಸ್ತಾರ ಈಗ.
ಹ್ಞೂ, ನಾವು ಲೇಟ್ ಮಾಡಿ ಬಂದಿದ್ದು ಚಲೋ ಆತ.
ಹಾ,
ಹ್ಮ್.
ನೀ ಯಾರ ಜಾಪಿ ಕೂತಿರೋ ಹಡ್ಸಿ ಮಕ್ಕಳೇ? ಹಾ, ಯಾ ಯಾರ ಜಾಪಿ?
ಏ ಹೋಗಿ ಬಾರೋ, ಏ ಹೋಗಿ ಬಾರೋ, ನಮ್ಮ ಅವ್ವ ಬೈತಾಳ, ಹೋಗಿ ಬಾರೋ.
ಏ ಸರ್,
ಮತ್ತೆ ಕೊಯ್ಲ ಎದಕ್ ಕೂತಿ ನನ್ ಜಾಪಿಗೆ?
ಏ ಹೊಸ ಮಾಡ್ತೀನಿ, ಹೋಗಿ ಬಾರೋ.
ಸರಿ ಹಡ್ಸಿ ಮಕ್ಕಳೇ, ಇದು
ಏ ಹಂಗ್ಯಾಕ್ ಹೋಗಿದ್ರು? ನಡ ಹಡ್ಸಿ ಮಕ್ಕಳ್ರಿ.
ಕೂಡೋಲೇ ನೀ
ಹ್ಮ್, ಹೋ ಅಲ್ಲ ಹಡ್ಸಿ ಬಂದ್ ಕುಂತ್ ಬಿಟ್ಟಾರ ಫಸ್ಟ್.
ಹಡ್ಸಿ ಮಕ್ಕಳು ನೋಡಿ. ಹ್ಮ್
ಎಟ್ರ ತಿಂಡಿದ್ದಿರ್ಬೇಕುಲೇ ಅವ್ರದ್ದು ಹಡ್ಸಿ ಮಕ್ಕಳದು. ಬರ್ಲಿ ಅವ್ರು.
ಗಿಪ್ಪಲ್ ಹೊಡಿ ತಡ್ಲಿ ಅವ್ರನ್ನ ಬಂದ್ರ.
ಹ್ಞೂ, ಆ ಡುಮ್ಮ ಹೊಡ್ಬೇಕು ನೋಡ್ಲೆ, ಡುಮ್ಮನ ಸೊಟ್ಟನ ಹೊಡ್ಬೇಕು ನಾ ಬಾಳದಂಗ ತಿಂಡಿ ಒಂದು ಗಿಡ್ಡನ ಹೊಡೆದ್ರ ಬಾಲಿ ಇಲ್ಲಿ ಕುಂದ್ರ ಬಾ ಇಲ್ಲಿ.
ಆ ಗಿಡ್ಡ ಭಾಳ ಮಾ ಭಾಳ ಮಾತಾಡತ್ತ ನಾವು ಗಿಡ್ಡ.
ಟೀಚರ್ ಬರ್ತಾರೆ ಒದಸುನ ಅವ್ರ ಕಡೆ.
ಹ್ಞೂ ತಡ್ಲಿ,
ಬಾ ಜಲ್ದಿ ಬಾ.
ಹ್ಞೂ ತಡ್ಲಿ ಇಟ್ಕೊ.
ಹುಡುಗರು ಹೋಗ್ಯಾರ ಬರತಾತ, ಪಾಪ ಕುಂತಿರ್ತಾವು, ಲಗ್ ಹೋಗ್ಬೇಕು. ಹುಡುಗರು ಬಂದ ಭಾಳ ತೆಗಿರ್ಬೇಕ. ಲಗುಟ್ನ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಪ್ಪ. ಮನ್ಯಾಗ ಕುಂತ್ರೇನ ಅಕ್ಕತ ಹೊಕ್ಕತ್ತ, ಕ್ಲಾಸ್ ಹೇಳ್ಕೊಟ್ರೆ ಖರ್ಚಿಗಾರ ರೊಕ್ಕಕ್ಕ. ಒಂದು ಹೇಳಿ ನಾ ಕ್ಲಾಸ್ ಮುಗಿಸ್ಕೊಂಡು ಹೋಗುದ್ರಾಗ ಇವ ನಮ್ಮವ್ವ ಬಂದಂದ್ರೆ ಸುಮ್ಮ ಜಗಳ ತೆಗಿತಾನಪ್ಪ. ಪಟ್ ಪಟ್ ಕ್ಲಾಸ್ ಮುಗಿಸ್ಕೊಂಡು ಹೋದ್ರಾತ.
ಯಾಮಾಶ ಟೀಚರ ನೈಟಿ ಮೇಲೆ ಬರ್ತಾರ ಏನು ಚೂಡಿದಾರ್ ಮೇಲೆ ಬರ್ತಾರ?
ಹಾ ಹಡ್ಸಿ ಮಗನೇ ಒಯ್ದು ಮನ್ಯಾಗ ಇದ್ದಕರ ನೈಟಿ ಉಟ್ಕೋತಾರ, ಇಲ್ಲಿ ಟ್ಯೂಷನ್ ಬರ್ನ ಕಿಚ್ಚಾಗಿ ಸೀರೆ ಉಟ್ಕೊಂಬರ್ತಾರ ನೋಡಿ ಈಗ.
ಹಾ ಹಾ, ಹೌದಾ?
ಹಡ್ಸಿ ಮಗನೇ ಯಾವಾಗ ಸೇನೆ ಐತಿ?
ಅದನ್ನ ಹೊಡೆದು ಹೇಳ್ತಿ ಅಲ್ಲಿ.
ಮತ್ ಸುಮ್ ಕೂಡ್ ಮತ್ತೆ.
ಅಮಾಶೆ ಬುತ್ತಿ ಕಟ್ಕೊಂಡ್ ಬಂದಾನ, ಊಟ ಮಾಡಂಬಾ.
ಹ್ಮ್ ಹಡ್ಸಿ ಮಗನೇ ಸುಮ್ ಕೂಡು, ಆಮೇಲೆ ತಿನ್ನಮ್. ಈಗ ಬಂದೇವಿ, ಕಿರಿಕಿರಿ ಅದಕ್ಕೆ ಹಚ್ಚಾಕತ್ತಿ?
ತಿನ್ನುಂಬಾಲ ಈಗ.
ಏ ಸುಮ್ ಕೂಡ್ಲೆ ಕಡೆ.
ಏನು
ಅರೆ ರೇ, ಹುಡುಗರು ಎಷ್ಟು ಸೈಲೆಂಟ್ ಕುಂತಾರಲ್ಲ ಇವತ್ತು. ಗುಡ್ಯಾಗ ದೇವ್ರ ಇಲ್ಲ ಅಂತ ಕಾಣಿಸ್ತೈತಿ, ಎಷ್ಟು ಚಂದ ಕುಂತಾನ ಹುಡುಗರು. ಅಯ್ಯೋ, ನಾನ ಲೇಟ್ ಮಾಡಿದೆ ಅನ್ಸುತ್ತೆ. ಲಘು ಹೋಗೋಣ ತಡಿಪ.
ಟೀಚರ್ ಬಂದ್ರು. Good morning teacher.
ಏ ಯಾಕ್ರು ಗುಡ್ ಮಾರ್ನಿಂಗ್ ಅನ್ನತ್ತೀರಿ? ಇದ ಈವ್ನಿಂಗ್ ಕ್ಲಾಸ್ ಐತಿ, ಗುಡ್ ಈವ್ನಿಂಗ್ ಹೇಳ್ಬೇಕ.
Good evening teacher.
ಕರ್ಮ, ಅದು ನಾ ಹೇಳಿದ್ಮೇಲೆ ಹೇಳುದನ? ಇದನ್ನ ಕಲಿತೀನಿ ಸ್ಕೂಲ್ದಾಗ ನೀವು.
ಇಲ್ಲ.
ಏನ್ ಏನ್ ಟೈಮ್ ಐತಿ ಈಗ?
ಇದು ರೀ ಗುಡ್ ಮಾರ್ನಿಂಗ್.
ಸಾಯಂಕಾಲ ಐತಿಲ್ಲ ಇದು?
ಹಾಂ ರೀ.
ಗುಡ್ ಮಾರ್ನಿಂಗ್ ಅಲ್ಲ, ಸಾಯಂಕಾಲ ಇಲ್ಲ ಇದು?
ಹಾಂ ರೀ.
ಟ್ಯೂಷನ್ ಕ್ಲಾಸ್ ಸ್ಕೂಲ್ ಮುಗಿಸ್ಕೊಂಡ್ ಬರ್ತೀರಿಲ್ಲ?
ಹಾಂ ರೀ.
ಮತ್ತ ಶಾನೆ ಎದ್ರ ಕುಂದ್ರಿ ಎಲ್ಲಾರು.
Thank you teacher.
ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ದು ನೆನಪೈತಿ ಎಲ್ಲಾರ್ಗು?
ಹಾಂ ರೀ.
ನೆನಪೈತಿಲ್ಲ?
ಹಾಂ ರೀ.
ಎಲ್ಲಾರು ಮಾಡಿರಿ ಹೋಮ್ವರ್ಕ? ಕರ ಹೇಳ್ರಿ. ನಾ ಚೆಕ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲಲ್ಲ ಎಲ್ಲಾರು ಸರಳ ಎದ್ದು ನಿಂದ್ರಿ. ನೀ ಕುಂದ್ರ, ಹೊಸ ಅಡ್ಮಿಷನ್ ಅಲ್ಲ ನೀ, ನಿಂಗೆ ಗೊತ್ತಿಲ್ಲ ಕುಂದ್ರಿ. ನಿಮ್ಮಿಬ್ರಿಗೆ ಏನಾಗಿತ್ತು? ನೀವ್ಯಾಕೆ ಮಾಡಿಲ್ಲ ಹೋಮ್ವರ್ಕ್? ನೀವು ನಿನ್ಗೆ ಕೇಳತ್ತೇನೆ ಹೇಳ.
ನಿನ್ನೆ ಪ್ಯಾನ್ ಇದ್ದಿದ್ದಿಲ್ರಿ ಟೀಚರ್.
ನೀ ಯಾಕೆ ಮಾಡ್ಲಿಲ್ಲ?
ನಾನು ಪ್ಯಾನ್ ನೀವು ಕೊಟ್ಟಿದ್ದೇನ್ರಿ.
ಹಾ, ಇಬ್ರು ಭಾರಿ ಇದ್ದೀರಿ ನೋಡು. ಕುಂದ್ರ ಚೆನ್ನಾಗ್ ಅಂತೀರಿ. ಇವನ್ ಪೆ ನಾವು ಕೊಡ್ದಂತ, ಅವ್ನ ಪೆ ನೀವು ಕೊಡ್ದಂತ, ಹಂಗ ಮಾಡ್ತೀರೇನ? ಇಲ್ಲಿ ನೋಡಿ, ಈಗ ಹೇಳಕತ್ತಿ ನಿಮಗೆ ಕೇಳಿ ಲಕ್ಷ ಕೊಟ್ಟ ನಾಳೆ ನೆಟ್ಟಿಗೆ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ಹೊರಗೆ ಹಾಕ್ತೀನಿ ನೋಡು. ಏ ಉಳ್ದಾರೆಲ್ಲರೂ ಹೋಮ್ವರ್ಕ್ ತೊಗೊಂಬರು.
ಏ ಕಿಲಿಯ ಕಿಲಿ ಹೋಗ್ಯಾಕಿ ಏನು ಟ್ಯೂಷನ್ ಗಿಷನ್ ಹೋಗ್ಯಾಳೇನ? ಬ್ಯಾಡ ಅಂತ ಹೇಳಿದ್ರು ಮತ್ತೆ ಹೋಗ್ಯಾಳ. ಮಾಡ್ತೀನಿ ಆಕಿ. ಒಟ್ಟ ಹೇಳಿದ ಒಟ್ಟ ಕೇಳೋದೇ ಇಲ್ಲ, ಅವರೇ ಹೋಗ್ಬಿಡ್ತಾಳೆ ಟ್ಯೂಷನ್ಗೆ. ನಾನು ಹೇಳಾರೆ ಕೇಳಾರೆ ಬಂದ್ಬಿಡ್ತಾಳೆ ಟ್ಯೂಷನ್ಗೆ. ಮಾಡ್ತೀನಿ ಆಕಿ.
ದಿನ ಹೋಮ್ವರ್ಕ್ ಮಾಡ್ಬೇಕ, ಯಾಕೆ ಹಿಂಗ್ಯಾಕೆ ಮಾಡ್ತೀನಿ ನೀನು?
ಆಯ್ತು ರೀ, ಮಾಡ್ತೀನಿ ರೀ.
ಇದ ಮನಿ ಹೋಮ್ವರ್ಕ್ ಇವತ್ತು ತೋರ್ಸತ್ತೀನ?
ಇಲ್ಲ ಮೇಡಮ್ರೆ, ನಿಮಗೆ ಕಿವ್ಯಾನ ಭಾಳ ಚಲೋ ಅದಾವ ರೀ.
ಹ್ಞೂ ಖರೆಗ?
ಹಾಂ ರೀ.
ಹ್ಞೂ.
ಏನು ಚಲೋ ಅದಾವ?
ನಿಮ್ಮ ನಿಮ್ಮ ಮನ್ಯಾನವ್ರು ಭಾಳ ಚಲೋ ಅದಾರ ರೀ.
ಹಾಂ, ಏನು ಏನು ಚಲೋ ಅದಾವ?
ಅಯ್ಯೋ ರೀ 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 ಬಿಡ್ರಿ ಹುಡುಗರ.
ಏನು ಚಲೋ ಅದಾವ? ಹಾಂ, ಏನು ಚಲೋ ಅದಾವ? ಏನು ಚಲೋ ಅದಾವ?
ರೀ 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 ರೀ
ಏನು ಚಲೋ ಅದಾವ? ಏನು ಚಲೋ ಅದಾವ? ಏನು ಚಲೋ ಅದಾವ? ಒಂದಿನ ಹಡಿಸಿ ಮಗನೇ. ಹಾಂ,
ಏನಿಲ್ರಿ.
ರೀ ಬಿಡ್ರಿ ರೀ ಬಿಡ್ರಿ.
ಏನಂತ ಹಾಂ ಅಲ್ಲ ನೋಡಮ್ಮ ಹೆಂಗೆ ಮಾತಾಡ್ತಾನ. ಹಾಂ ನಿನ್ಗೆ ಎರಡು ಸಲ ಹೇಳಿಲ್ಲ ನಿನಗೆ? ಹಾಂ ನಿನ್ಗೆ ಎರಡು ಸಲ ಹೇಳಿನಿ,
ಬಿಡ್ರಿ ಸರ.
ರೀ ಏ ಸರ್ ಸರಿ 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 ಏ ಸರಿ ರೀ ಬಿಡ್ರಿ.
ನಿನ್ಗೆ ಎರಡು ಸಲ ಹೇಳಿನಿ. ಹಾಂ
ನೀವು ಮನುಷ್ಯ ದನಿಗೆ ಗೊತ್ತಾಗತ್ತಿಲ್ರಿ ನಿಮ್ಗ? ಸಾಯ್ ಹೊಡ್ತೀರಿ ಸರಿ ಈ ಕಡೆ.
ಅವ ನೋಡವ ಹೆಂಗೆ ಪುಗ್ಲ ಮಾತಾಡ್ತಾನ.
ನೀವು ಸರಿ ಈ ಕಡೆ. ಆ ಹುಡುಗನ್ ಸಾಯ್ ಹೊಡ್ತೀರಿ ನೀವು. ಸುಮ್ಮಿರು. ಏ ಅಪ್ಪಿ ಅಪ್ಪಿ ಎಲ್ಲೋ ಅಪ್ಪಿ ರೀ, ಇವ ಎಳಲಾಗೇನ್ರಿ? ಏ ಅಪ್ಪಿ ಎಲ್ಲೋ ಮ್ಯಾಲ ರೀ ಸತ್ಯ ನೋಡ್ರಿ ಇವ.
ಏ ಸದ್ರ ಸೈಲಾಕ್ ಬಿಡು.
ಏನ್ ಮಾತಾಡ್ತೀರಿ ನೀವ?
ಅಲ್ಲ ನಿನ್ನ ಸಾಲ ಕಾಲ ಸಾಕಾಬಿಟ್ರ ಬರೇ ನೋಡಿ ನಿನ್ನೆ ನೋಡ್ತಿರ್ತಾನ ಅವಾಗ ಸಾಲಿ ಬಂದಾಗ ಕೂದ್ ಬಿಡೋಣ ಹಿಂಗೆ ಹಾಕಿ.
ಅವು ಸಣ್ಣ ರೀ, ನೀವ್ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಸಣ್ಣ ಮಕ್ಳು ಅದಾವ, ಅವಕ್ಕೇನು ಗೊತ್ತ್ರಿ?
ಏ ಸಣ್ಣ ಮಗ ಅವ ನೋಡಿ ಹಂಗದಾನ ಸಣ್ಣ ಮಗ ಆತ
ಏ ಅಪ್ಪಿ ಎಲ್ಲೋ ರೀ, ಎಲ್ವಲ್ರಿ? ಏ ನೀರು ತಗೋರಿ, ನೀರು ಇಲ್ಲ ಆಮ್ಯಾಲ. ಏ ಅಪ್ಪಿ ರೀ, ನೀರು ಉಗ್ಗಿದ್ ಹೇಳತ್ತಿಲ್ರಿ ಇವ.
ಹೇಳಾಕತ್ತಿಲ್ಲ
ಸತ್ತು ಹೋದೆ ನೋಡ್ರಿ ಅವ.
ಸತ್ತ
ರೀ ಅಲ್ರಿ, ಇವ್ನ ಸಾಯಿಸಿದ್ರಂತ ಕ್ಯಾರ ಹೇಳಿ ನಿಮ್ಮ ಜೈಲಿಗೆ ಹಾಕಿರಂದ್ರ ನನ್ನ ಗತಿ ಏನ್ರಿ?
ಇಲ್ಲ ನೋಡ್ಯಾರ ಜರಿ ಯಾಕೆ ಹೇಳಾಕ
ಇವರು
ಇವ್ರು ಹೇಳ್ತಾರಂದೇನ?
ಮತ್ತ ಊರಾನ್ ಮಂದಿ ಮುಂದೆಲ್ಲ ಡಂಗ ಸಾರ್ತಾರೆ ಇವ್ರು.
ನೀ ಸೋಕೋಸ್ ಮಾತಾಡು,
ಅಲ್ರಿ
ಸುಮ್ಮನೆ ಇರು. ಏ ನೀ ಪಡ್ತಿಲ್ ತೋರಿ ಹೇಳ್ತೀನಿ ತೋರಿ. ಏ ನೀ ಪಡ್ತಿಲ್ ತೋರಿ ತೋರ್ಲೇ ನಿಮ್ಮ ಒದಿಲೇನ? ಈಗ ತಗೋ ನೀ ಐದುನೂರು ರೂಪಾಯಿ ತಗೋ. ಹಿಂಗ ನೀ ಐದುನೂರು ರೂಪಾಯಿ ತಗೋ. ಏ ಬಾರೋ, ಏ ತೋರ್ ಒಳ್ಳೆ ಜಲ್ದಿ ಬಾ ತಗೋ.
ಎದಕ್ ಎದಕ್ ರೀ ಇವ?
ಹಿಂಗ ನೀ ಐದುನೂರು ರೂಪಾಯಿ ತಗೋ. ಯಾರ ಮುಂದೆ ಹೇಳ್ಬೇಡ್ರ ಏನು, ಯಾರ ಮುಂದೆ ಹೇಳ್ಬೇಡ್ರಿ. ಹೋರಿ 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 ಹೋರು ಹೋರಿ ನೀವು ಹೋರು ಓ ಮಾರೇ ಹೋರಿ, ಯಾರ ಮುಂದೆ ಹೇಳ್ಬೇಡ್ರಿ ಅಣ್ಣ.
ಇವನ್ರಿ
ಬೈಲಿ ಅವ್ರಿಗೆ ಐದುನೂರು ರೂಪಾಯಿ ಕೊಟ್ಟೀನಿ, ನಿನಗೆ ಸಾವಿರ ರೂಪಾಯಿ ಕೊಡ್ತೀನಿ. ಈ ಅಡ್ಸಿ ಮಗನ ಎಲ್ಲರ ಕಂಟ ತುರುಕಿ ಹೋಗಿ ಹೊತ್ತೋನು ಹ್ಞೂ ಹಾಂ ಹೊತ್ತೋನು
ರೀ ಅಲ್ರಿ, ಇದು ಏನು ಮಾಡಿರಿ ನೀವು?
ಬರಬರಾಯ್ತು. ನೀ ತಗೋರೋ, ತಗೋ ಬ್ಯಾಗ್ ತಗೋ ನಡಿ. ನೀ ನೀ ಏನು ಹಾಕಂಗಿಲ್ಲ, ನನ್ನ ಜರಿ ಹಾಕ್ತಾರ ನೋಡು.
ರೀ ನಂಗೆ ಆಗಿಲ್ರಿ. ಅಲ್ರಿ ಅವ್ರ ಮನ್ಯಾಗ ರೀ ಬ್ಯಾಡ್ರಿ ಪಾಪ್ರಿ.
ನೀ ಬಂದ್ರೆ ಬಾ ಹೋಮ ಬಾರೋ.
ಈ ಹಡ್ಸಿ ಮಗನ ಇಲ್ಲೇ ಎತ್ತು ಹೋಗಿಲ್ಲನ?
ಏ ಏ ಇಳಿಸೊಲೆ, ತರ ಇಳಿಸು.
ಈ ಹಡ್ಸಿ ಮಗನ ಮತ್ತೆ ಸತ್ತ ಮಕ್ಕೊಂಡೆ ಅಲ್ಲ,
ಏ ಅವ್ನ ಮುಂದೆ ನಾಟಕ ಮಾಡಿದೆ ಇಲ್ಲಿಕ ನನಗೆ ಸಾಯನೇ ಹೊಡಿತಿದವ.
ಸತ್ಯ ಅಂತ ಮಾಡಿದ್ದಲ್ಲಲೇ.
ಏ ಸುಮ್ಮನೆ ಯಾ ಒಗದ್ ಬಿಡೋನು, ಒಗದ್ ಬಿಡ್ತೀಯಲ್ಲ ಒಲೆ ಹಡಿಸಿ ಮಗನೇ ಒಯ್ದು.
ಹೌದ್, ಮತ್ತ ಸಾವಿರ ರೂಪಾಯಿ ಕೊಟ್ಟನು,
ಸಾವಿರ ರೂಪಾಯಿ ಕೊಟ್ಟ ನೀ ನನಗೆ ಐದ್ನೂರು ರೂಪಾಯಿ ಕೊಡು.
ಆಮೇಲೆ ಕೊಡ್ತೇನೆ ನಡೆ.
ನಡಿ ಹಡಿಸಿ ಮಗ ಒಯ್ಯನನ್ನು ಒಗದು ಬಿಡ್ತಾನ.
ಮತ್ ಸತ್ಯ ಅಂತ ತಿಳ್ಕೊಂತಿದ್ದಲ್ಲ, ಇಲ್ಲೇ ಕರ್ಲಾಸ್ ಮಾಡ್ಲ ಇನ್ನೊಂದ್ಸಲ.
ಇಲ್ಲಿಕ ಅವ್ನ ಮುಂದೆ ನಾಟಕ ಮಾಡ್ಲಿಕ್ಕೆ ತಿಕ್ಕೋ ನನ್ನ ಸ ಕರೆ ಕರೆನೆ ಸಾಯ ಹೊಡಿತಿದವ.
ಬ್ಯಾಗ್ಗಳು ಅಲ್ಲೇ ಬಿಟ್ಟಾರ ನೋಡ, ಹೋಗಂಬಾ.
ನಡಿ.